Hi guys, welcome back my YouTube channel Divya Satish daily blog ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ ನಮ್ಮೂರ ಹಬ್ಬ, ಜಾತ್ರೆ ನಿನ್ನೆನೇ ಸ್ಟಾರ್ಟ್ ಆಯಿತು. ನಿನ್ನೆ ಕಲ್ಸ ಅಂತೀನಿ, ತೇರಿಗೆ ಕಲಸ ಹಾಕಿದ್ರು. ಇವತ್ತು ನೈಟು ಕೊಂಡು ಸೌದೆ ಇದೆ. ನಾನು ಹಿಂದೆ ಕುತ್ಕೊಂಡು ಹೇಳ್ಕೊಡ್ತಾನೆ, ನಂಗೆ ಅಷ್ಟೊಂದು ಗೊತ್ತಿಲ್ಲ. ಇವನು ನಮ್ಮೂರಿಗಿಂತ ಇವನೇ ನಮ್ಮೂರಲ್ಲಿ ಜಾಸ್ತಿ ಓಡಾಡ್ತವನೆ. ಈಗ ಬೀಶುದು ಊಟ ಎಲ್ಲ ಆಯಿತು, ನಮ್ಮದು ಟಿಫನ್ ಆಯಿತು. ಟಿಫನ್ಗೆ ಚಿತ್ರಾನ್ನ ಮತ್ತು ಪುಳಿಯೋಗರೆ ಅನ್ನ, ಸಾಂಬಾರು, ಹಪ್ಪಳ, ಹೆಸರು ಬೇಳೆ, ಇನ್ನೂ ಏನೇನೋ ಮಾಡಿದರು. ಈಗೆಲ್ಲ ಟಿಫನ್ ಎಲ್ಲ ತಿಂದಾಯಿತು. ಜಸ್ಟ್ ಈಗ ಒಂದು ಸ್ವಲ್ಪ ಫ್ರೀ ಆದೆ, ಅದಕ್ಕೆ ರೆಡಿಯಾಗಿ ರೀಲ್ಸ್ ಮಾಡೋಣ, ಫೋಟೋಸ್ ತೊಗೊಳೋಣ ಅಂತ ಬಂದೆ ಮೇಲಕ್ಕೆ. ಬ್ಲಾಗು ಮಾಡಿರಲಿಲ್ಲ, ಸ್ಟಾರ್ಟು ಮಾಡಿರಲಿಲ್ಲ. ದೇವ್ರ ಪೂಜೆ ಎಲ್ಲ ಆಯಿತು. ಐನೋರು ಬಂದು ಪೂಜೆ ಮಾಡ್ಕೊಂಡು ಹೋದರು ಮನೇಲಿ. ಇವತ್ತಿಂದ ಆಯಿತು. ನಾಳೆ ಆರತಿ ಇದೆ ಊರಲ್ಲಿ. ಆರತಿ ಆಗಾಮೇಲೆ ಮಧ್ಯಾಹ್ನ 12 o'clock 11 o'clock ಹಂಗೆ ಏನು ಕೊಂಡ ಆಯ್ತಾರೆ. ಈಗ ಭೀಷ್ಮ ಅಲ್ಲಿ ಮಲಗಿದ್ದಾನೆ. ಫ್ಯಾನ್ ಹಾಕಿದೆ ಅವನಿಗೆ. ಫ್ಯಾನ್ ಹಾಕ್ತಾರೆ ಆರಾಮಾಗೆ ಮಂಚಿನ ಮೇಲೆ ಮಲ್ಕೊತಾನೆ, ಇಲ್ಲಾಂದರೆ ನೆಲದ ಮೇಲೆ ಮಲ್ಕೊತಾನೆ. ಈಗ ಫ್ಯಾನ್ ಆಫ್ ಮಾಡಿದ್ದೀನಿ. ನಂದು 10 ನಿಮಿಷ ನೋಡ್ತಾನೆ, ಹಾಕಿಲ್ಲ ಅಂದರೆ ಕೆಳಗಡೆ ಹೋಗಿ ಮಲ್ಕೊತಾನೆ. ಈಗ ಏನು ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಆಫ್ ಮಾಡಿದ್ದೀನಿ. ಆಮೇಲೆ ಫ್ಯಾನ್ ಹಾಕಬೇಕು ಅವನಿಗೆ, ಇಲ್ಲಾಂದರೆ ಅವ್ನು ಫುಲ್ಲು ಸೆಕೆ ತಡ್ಕೊಳಲ್ಲ. ಅವ್ನ ಸೆಕೆಗೆ ಫುಲ್ಲು ಬಿಸಿಲು ನಾವೇ ತಡೆಯಲ್ಲ. ಆಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವನು ಚಂದನಿ ಅಂತ ವಿಕಾಸ್ ಇದ್ದಾನಲ್ಲ, ನೆನ್ನೆ ಚಕ್ಕಬಾರ ಆಡಿದ್ವಲ್ಲ, ಅವನ ಕಸಿನವರು ಮಗ. ಇವನು ನೆನ್ನೆ ಮೊನ್ನೆ ಊರಲ್ಲಿ ಅವ್ರ ಊರಲ್ಲಿ ಸೈಕಲ್ ತುಳಿಬೇಕಾದ್ರೆ ಬಿದ್ದೋಗೋಣೆ, ಫುಲ್ಲು ಕಾಲನ್ನ ಗಾಯ ಮಾಡ್ಕೊಬಂದಿದ್ದ. ಒಂದು ಸ್ವಲ್ಪ ಇದಾಗಿತ್ತು. ಇವತ್ತು ನಮ್ಮ ಟ್ಯಾಕ್ರಿ ಇದೆಯಲ್ಲ, ಕೊಂಡು ಸೌದೆ ಹಾಕಬೇಕು ಅಂತ ಹೋಗಿದ್ದ. ಅಲ್ಲಿ ಇನ್ನೊಂದು ಸ್ವಲ್ಪ ಗಾಯನ ಕಿತ್ಕೊಂಬಂದವನೆ. ಹೆಂಗೆ ಮಾಡ್ಕೊಂಡವನಂತ ತೋರಿಸ್ತೀನಿ ಒಂದು ಸೆಕೆಂಡ್. ಹೆಂಗೆ ಮಾಡ್ಕೊಂಡವನೆ. ನಿನ್ನೆ ಹೇಳಿದೆ ಒಂದು ಪೌಡರ್ ಇದೆ ಹಾಕು ಅಂತ. ಈ ಪೌಡರ್ನ ಇವಾಗ ನಾನು ಜಸ್ಟ್ ತಕ್ಕೊಕೊಟ್ಟೆ, ಬಟ್ ಇದು ಹಾಕೊಂಡ್ರೆ ಬೇಗ ವಾಸಿ ಆಗುತ್ತೆ. ಹೆಂಗೆ ಗಾಯ ಮಾಡ್ಕೊಂಡ ನೋಡಿ. ನನಗೂ ಒಂದು ಟೈಮ್ ಈ ಥರನೇ ಆಗಿತ್ತು ಒಂದು ಸತಿ. ಇವನಂತೂ ತಿನ್ನೋದು, ಉಣ್ಣೋದು, ಮಲಗೋದು ಅಲ್ಲ ಮಂಗನೆ. ನಿದ್ದೆ ಗೈಸ್ ಪಾಪಚ್ಚಿ. ಫ್ಯಾನ್ ಹಾಕ್ಬಿಟ್ರೆ ಈಗ ಆರಾಮಾಗಿ ನಿದ್ದೆ ಮಾಡ್ತಾನೆ. ಈಗ ಹಾಕೊಂಡ ನೋಡಿ ಹೆಂಗೆ ಮಾಡ್ಕೊಂಡಾನೆ. ಹೆಂಗೆ ಬಿದ್ದೆ ಹುಡ್ಗಂಗೆ ನಾಚಿಕೆ ಗೈಸ್. ಮಾತು ಏನು ಆಫ್ ಕ್ಯಾಮ್ರಾ ಇಷ್ಟ ಹಿಂಗೆ, on camera to off on camera ಏನು ಮಾತಾಡಲ್ಲ, ಆಫ್ ಕ್ಯಾಮ್ರಾದಲ್ಲಿ ಎಷ್ಟು ಮಾತಾಡ್ತಾನೆ ಗೊತ್ತಾ. ಇವನ್ನೆಲ್ಲ ನನ್ನ ಚಾನಲ್ ನೋಡ್ತಾನೆ, ಸಬ್ಸ್ಕ್ರೈಬ್ ಆಯ್ತಾನೆ, ಹೇಳ್ತಾನೆ ಅಕ್ಕ ಹಂಗೆ ಮಾಡೋಕ್ಕ ಹಿಂಗೆ ಮಾಡೋಕ್ಕ, ಬ್ಲಾಗ್ ಕಂಟಿನ್ಯೂ ಮಾಡೋಕ್ಕ, ಅರ್ಧಕ್ಕೆ ನಿಲ್ಲಿಸ್ಬೇಡ ಕಣಕ್ಕ, ಫುಲ್ಲು ಕಂಟಿನ್ಯೂ ಮಾಡು ಅಂತಾನೆ. ಇವನೇ ನಾಳೆಯಿಂದ ನನಗೆ ಹಿಂದೆ ಕ್ಯಾಮ್ರಾ ಇಟ್ಕೊತಾನೆ. ನನ್ನ ಔಟ್ಫಿಟ್ Sky blue colour flower print ಇದೆ, ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಇದು ನಮ್ಮ ಅಕ್ಕದು ಮತ್ತು ಸತಿದು ಕಲೆಕ್ಷನ್. ಆ್ಯಂಡ್ ಇದಕ್ಕೆ ದುಪ್ಪಟ್ಟ, ಪ್ಯಾಂಟ್ ಅವರೇ ಕೊಟ್ಟಿದ್ದು, ಸೆಟ್ಟಿ ತೊಗೊಂಡಿದ್ದು. ಇದ್ರ ಪ್ರೈಸ್ ಬಂದು 1000. ತುಂಬ ಚೆನ್ನಾಗಿದೆ. ಈಗಂತೂ ತುಂಬ ಟ್ರೆಂಡಿಂಗಲ್ಲಿದೆ ಈ ಟಾಪ್ ಅಂತೂ. ತುಂಬ ತುಂಬ ಪ್ಯಾಟ್ರನ್ಸ್, ಕಲರ್ಸ್ ಎಲ್ಲ ಇದೆ ಇದರಲ್ಲಿ. ಹೇಗಿದೆ ಅಂತ ಹೇಳಿ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಒಂದು ಗೋಲ್ಡ್ ಇಯರಿಂಗ್ಸ್, ನನ್ನ ಡೈಲೀಸ್ ಇಯರಿಂಗ್ಸ್ ಹಾಕ್ಕೊಂಡಿರೋದು, ಏನೂ ಚೇಂಜ್ ಮಾಡಿಲ್ಲ. ಮಾಮೂಲಿ ನನ್ನ ಐಲೈನರ್, ನ್ಯೂಡ್ ಲಿಪ್ಸ್ಟಿಕ್, ಒಂದು ಎಕ್ಸ್ಟ್ರಾ ಬಿಂದಿ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಮಾಮೂಲಿ ನನ್ನ ಲೂಸ್ ಹೇರ್. ಹಾಂ ಯಾ, ಹೀಗಿದೆ ನನ್ನ ಔಟ್ಫಿಟ್ ಇವತ್ತಿಂದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ಆಮೇಲಿಂದ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಅಂತ ತಾಣಿತೀರ?
ಎಲೆಯಲ್ಲಿ ಇವ್ರು ಬರ್ತಾಳೆ, ಕೊಟ್ಕಸ್ಬಿಡಿ. ನೀವು ಯಾರು ಬಂದರೆ, ಯಾರು ಚನ್ನೇಂದ್ರ ಬರ್ತಾಳೆ, ಅವ್ರ ಕೊಟ್ಕಸ್ಬಿಡು.
ಯಾರ ಕೈಲಿ? ಯಾರು? ಅವಳು ಮಾತಾಡಲ್ಲ, ಮಾತಾಡಲ್ಲ ನಾವು.
ಮಾತಾಡಲ್ವಾ? ನೀವು ಯಾರು ಬಂದ್ಬಿಡಿ, ಮಾಡ್ಕೊಟ್ಬಿಡ್ತೀನಿ. ಪ್ರೇಮಿ ಬಂದು ಹೋಗ್ಬೇಕೀಗ. ಅದು ಎಲ್ಲ ತೊಗೊಂಬರ್ತೀನಿ, ಅವ್ರು ತಗೋನಿ ಮಾಡ್ಕೊಡ್ತೀನಿ.
ಹಾಂ, ಸರಿ, ಚಿಲ್ಕ ಹಾಕೊಡು.
ಆಯ್ತು, ಕೊಡ್ತಾಳವ ಸಾಂಬಾರ. ದೀಪ ಹಚ್ಚಮ್ಮ. ಹಚ್ಚ ಹಚ್ಚ. ತುಪ್ಪದ ಬತ್ತಿ ಒಂದು ಆದ್ರೆ ಸಾಕಪ್ಪ. ಗಣಪತಿ ಐತೆ, ತಗೊಂಡಿದ್ದೀನಿ ನೋಡಲ್ಲಿ ಅಲ್ಲಿ ಮಡಗಿದ್ದೀನಿ.
ಕರ್ಪೂರ ಇಲ್ಲ ಐತಿ, ಕರ್ಪೂರ ಇಲ್ಲ. ತುಪ್ಪದ ಬತ್ತಿನೇ ಕೊಡಮ್ಮ, ಅವಲ್ಲ. ಹಾಕಿದ್ದೀನಿ ಬಿಡು.
ಅಲ್ಲಿ ಬಾಕ್ಸಲ್ಲವೇ ತುಪ್ಪದ ಬತ್ತಿ ಹೋಗ್ಬೇಕು.
ಬಿಡು ಬಿಡು, ಹಾಕಿದ್ದೀನಿ ಹಾಕಿದ್ದೀನಿ, ಎಲ್ಲ ಹಚ್ಚಿದ್ದೀನಿ.
ನಮ್ಮ ಟ್ಯಾಕ್ರಿಗೆ ಜಾತ್ರೆ ಮಾಡ್ತಾನೆ, ಜಾತ್ರೆ ಟೈಮಲ್ಲಿ ಜಾತ್ರೆ ಜಿಂಗ್ ಚಾಕ್ ಮಾಡ್ತಾನೆ. ಸತಿ ಅವನಿಗೆ ಕೋಪ ಬಂದ್ಬಿಟ್ಟೈತೆ, ಬಿಸಿಲು ಬೇರೆ, ಜಾತ್ರೆ ಜಾಸ್ತಿ ಮಾಡ್ತವನೆ. ಇನ್ನು ಇದಕ್ಕೆ ಬಲೂನೆಲ್ಲ ಕಟ್ಟುತ್ತಾನೆ, ಎಷ್ಟು ಜಾತ್ರೆ ಮಾಡ್ತಾನೆ ಗೊತ್ತಾ? ಅದರಲ್ಲಿ ಇವನೊಬ್ಬನು. ಈ ಥರ ಜಾತ್ರೆ ಜಾತ್ರೆ ಇಷ್ಟ ಇವ್ರಿಗೆಲ್ಲ. ಸಿಂಪಲ್ಲಾಗಿ ಮಾಡೋಣ ಅನ್ನೋದೇ ಕಾಮನ್ ಸೆನ್ಸ್ ಇಲ್ಲ.
ನಗೆ. ನಿನ್ನೆ.
ಅದು ಮೇಲೆ ಮೇಲೆ.